Welcome to the channel Svasti Creations. Abhinandane ಸಾಯಿಸುತೆಯವರ ಸಾಮಾಜಿಕ kadambari. ಅತ್ತೆ ಪಕ್ಕದ ಮನೆಗೆ ಹೋದಾಗ ಸೋತಂತೆ ಕುಳಿತಿದ್ಲು ಚಾರುಲತಾ. ಯುಗಂಧರ್ ಬಗ್ಗೆ ಅವಳಿಗೆ ಗೊತ್ತು. ಸ್ವಲ್ಪ ಪ್ರತಿಷ್ಠೆಯ ಮನುಷ್ಯ. ನಾನು ಅನ್ನುವ ಅಹಂಕಾರ ಸ್ವಲ್ಪ ಜಾಸ್ತಿ ಅನ್ನೋದು ಬಿಟ್ರೆ ಒಳ್ಳೆಯವರೇ. ಒಂದು ಪ್ರೈವೇಟ್ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಒಳ್ಳೆ ಪೋಸ್ಟ್ನಲ್ಲಿದ್ದು ರಿಟೈರ್ಡ್ ಆದವರು. ಒಂದೆರಡು ದೇವಸ್ಥಾನಗಳ ಟ್ರಸ್ಟಿಗಳು, ಗಾಯನದ ಸಮಾಜದ ಸೆಕ್ರೆಟರಿ, ಲಯನ್ಸ್ಗೆ ಮಾಜಿ ಗವರ್ನರ್, ಇಂಥ ಹಲವು ಗೌರವಗಳು ಅವರಿಗೆ ಲಭ್ಯ. ಒಂದಿಷ್ಟು ಮುಂಕೋಪ, ಒಂದಿಷ್ಟು ಹಠ ಅವರ ಸದ್ಗುಣಗಳನ್ನೆಲ್ಲ ಹೋಮಕುಂಡಕ್ಕೆ ಎಸೆದು ಬಿಡುತ್ತಿತ್ತು. ಈ ಸ್ವಭಾವದ ಪರಿಚಯ ಚಾರುಲತಾಗೆ ಇದ್ದುದರಿಂದ ಎದುರುತ್ತಿದ್ಲು. ಸ್ವಲ್ಪ ಮೂರ್ತಿ ಅವಳ ಪರ ನಿಂತ್ರೆ ಧೈರ್ಯವಾಗಿ ಎದುರಿಸಬಹುದಿತ್ತು. ತಾತ್ಕಾಲಿಕ ಅನುಮಾನ ಕಾಡ್ತಿತ್ತು. ಮೂರ್ತಿ ವಾಚಾಳಿ ಮಾತ್ರವಲ್ಲ, ವಾಗ್ಮಿ ಕೂಡ. ಯಾವುದೇ ವಿಷಯವನ್ನ ತೆಗೆದುಕೊಂಡ್ರೂ ಅರ್ಥವತ್ತಾಗಿ ಆಕರ್ಷಕವಾಗಿ ಮಾತಾಡಬಲ್ಲ. ಕೆಲವೊಮ್ಮೆ ತಾನು ಅವನಿಗೆ ವಿದ್ಯಾರ್ಥಿಯಾಗಿದ್ರೆ ಚೆನ್ನಾಗಿರ್ತಿತ್ತು ಎಂದುಕೊಳ್ಳುತ್ತಿದ್ದುದುಂಟು. ಮೃಣಾಲಿನಿ ಬರುವ ಮುನ್ನವೇ ಅಣ್ಣ ತಂಗಿ ಬಂದ್ರು. ತಬ್ಬಿ ಮುದ್ದಾಡುತ್ತಿದ್ದ ಪೂಜಾ ಇಂದು, ಯಾವಾಗ ಬಂದಿದ್ದು ಅತ್ತಿಗೆ? ನೇರವಾಗಿ ಇಲ್ಲಿಗೆ ಬಂದು ಅಲ್ಲಿಗೆ ಹೋಗ್ಬೋದಿತ್ತು ಸಣ್ಣ ಆಕ್ಷೇಪಣೆ ಎತ್ತಿದಾಗ ಮೂರ್ತಿಯೇ ಉಸಿರಿದ. ನಾನೇ ಬಿಟ್ಟು ಇಲ್ಲಿಗೆ ಬಂದೆ, ಸ್ಟೇಷನ್ನಲ್ಲಿಯೇ ಕಾರು ಕೊಟ್ಟಂಗೆ ಬಂದಿದ್ದ ನವೀನ್. ತಾನು ತಂದಿದ್ದ ಹೊಸ ಡ್ರೆಸ್ಗಳ ಪ್ಯಾಕೆಟ್ಗಳನ್ನ ಅವಳ ಮುಂದೆ ಬಿಡಿಸಿಟ್ಟ ಪೂಜಾ, ಈ ಕಲರ್ ನಂಗೆ ಚೆನ್ನಾಗಿ ಕಾಣೋಲ್ವಾ? ಭುಜದ ಮೇಲೆ ಹಾಕೊಂಡು ಕೇಳಿದಾಗ, ನೀನು ಯಾವ ಡ್ರೆಸ್ ಹಾಕಿದ್ರೂ ಚೆನ್ನಾಗಿರ್ತೀಯ, ಗುಡ್ ಪರ್ಸ್ನಾಲಿಟಿ ನಿಂದು ಹೊಗಳಿದಳು ಚಾರುಲತಾ. ಅದರಲ್ಲಿ ಉತ್ಪ್ರೇಕ್ಷೆ ಏನೂ ಇರಲಿಲ್ಲ. ನ್ಯಾಚುರಲ್ ಆಗಿ ಅವಳು ಚೆನ್ನಾಗೇ ಇದ್ಲು. ಅದನ್ನ ನೀವು ನಿಮ್ಮಣ್ಣಂಗೆ ಹೇಳ್ಬೇಕು. ದಡಾರನೆ ಪ್ಯಾಕೆಟ್ಗಳನ್ನು ರೂಮಿಗೆ ಕೊಂಡೊಯ್ದು ಹಾಸಿಗೆಯ ಮೇಲೆ ಎಸೆದಳು ಪೂಜಾ. ಸಾರಿ ಪೂಜಾ, ಈಗಾಗಲೇ ನನ್ನ ಮದುವೆ ನಿಶ್ಚಯವಾಗಿದೆ. ಎದುರು ಮನೆ ನೀರದನ ನೀನು ನೋಡಿರ್ಬೇಕಲ್ಲ, ಅವಳೇ ಹೆಣ್ಣು ಎಂದಿದ್ದ ನವೀನ್. ಮುಂದಿದ್ದ ಐಸ್ ಕ್ರೀಮ್ ಬಿಟ್ಟು ಬಂದು ಮತ್ತಷ್ಟು ಗಟ್ಟಿಯಾಗಿದ್ದಳು. ಅಪ್ಪ, ನಾನು ಡಾಕ್ಟರ್ ನವೀನ್ನ ಇಷ್ಟಪಟ್ಟಿದ್ದೀನಿ, ಮಿಕ್ಕಿದ್ದು ನಿಮ್ದು ಎಂದು ತಾಯಿ ತಂದೆ ಮುಂದೆ ಹೇಳಿದಾಗ ಅವರು ಹರ್ಷಿಸಿದ್ದರು. ಗುಡ್ ಸೆಲೆಕ್ಷನ್, ಲಗ್ನದ ಡೇಟ್ ಫಿಕ್ಸ್ ಮಾಡಿ ಛತ್ರ ಹುಡ್ಕೋಬೇಕು. ಆ ಆನಂದ ಉಳಿಯಲಿಲ್ಲ. ಅತ್ಯಂತ ನಮ್ರವಾಗಿಯೇ ಇರೋ ವಿಷಯ ತಿಳಿಸಿ ನಿರಾಕರಿಸಿದ್ದು ಇವರ ಪಾಲಿಗೆ ದೊಡ್ಡ ಅಪರಾಧವಾಗಿತ್ತು. ಈ ಸೋಲನ್ನ ಅವರು ಮಾತ್ರ ಒಪ್ಪಿಕೊಳ್ಳಲಾರರು. ಎದುರು ಕೂತಿದ್ದವನು ಬಂದು ಪಕ್ಕದಲ್ಲಿ ಕೂತ. ವಿಷಯ ಪ್ರಸ್ತಾಪಿಸ್ದ ಕೇಳಿದ. ಇಲ್ಲವೆಂದು ತಲೆಯಾಡಿಸಿದ ಚಾರುಲತಾ, ವಿಷಯ ನಂಗೆ ಗೊತ್ತಿದೆ, ಹೇಗೆ ಪ್ರಸ್ತಾಪಿಸ್ಲಿ? ಸಮಾಜದ ಮುದ್ರೆಯೊಂದು ಬಿದ್ದಿಲ್ಲ ಅಷ್ಟೆ. ಅವಳು ನಮ್ಮನೆ ಸೊಸೆನೇ ಆಗ್ಬಿಟ್ಟಿದ್ದಾಳೆ. ನನ್ನ ಪ್ರಯತ್ನ ಒಂದು ಹೆಣ್ಣಿನ ಹೃದಯ ಒಡೆಯೋದು ಆಗುತ್ತೆ. ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ವಿಷಯನ ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದಳು.
ನನ್ನ ರೇಗಿಸ್ತಾ ಇದ್ಯಾ? ಇಲ್ಲಿ ಬೇರೆ ಹೆಣ್ಣಿನ ಪ್ರಸಕ್ತಿ ಬೇಡ. ವಯಸ್ಸಿನಲ್ಲಿ ಆಕರ್ಷಣೆ, ಪ್ರೇಮ ಪ್ರಕರಣಗಳು ಸಹಜ. ಅವೆಲ್ಲ ವಿವಾಹದಲ್ಲಿ ಮುಕ್ತಾಯವಾಗಬೇಕು ಅನ್ನೋದಿಲ್ಲ. ಸುಮ್ಮನೆ ನವೀನ್ ಪೂಜಾನ ಮದ್ವೆಯಾಗ್ಲಿ, ಇದರಿಂದ ಅವನ ಭವಿಷ್ಯಕ್ಕೆ ಒಳ್ಳೇದಾಗತ್ತೆ. ಜಯನಗರದ ಮನೇನ ನರ್ಸಿಂಗ್ ಹೋಮ್ ಆಗಿ ಪರಿವರ್ತಿಸಿಕೊಡೋಕೆ ಅಪ್ಪ ಒಪ್ಕೊಂಡಿದ್ದಾರೆ. ಇಂಥ ಅದೃಷ್ಟ ಎಷ್ಟು ಜನಕ್ಕೆ? ಹೆಮ್ಮೆ ಅಭಿಮಾನದಿಂದ ಹೇಳಿಕೊಂಡ. ಚಾರುಲತಾ ಎದ್ದು ಹೋಗಿ ಹೊರಗೆ ನಿಂತಳು. ತಣ್ಣನೆಯ ಗಾಳಿ ಕೂಡ ಬಿಸಿ ಎನಿಸಿತು. ನೂರು ಕನಸುಗಳನ್ನ ಹೊತ್ತು ಈ ಮನೆಯ ಹೊಸ್ತಿಲನ್ನ ತುಳಿದಾಗ ಇಲ್ಲಿನ ಜನರೆಲ್ಲ ದೇವತೆಗಳಂತೆ ಭಾಸವಾಗಿದ್ರು. ಈಗ ಇಕ್ಕಟ್ಟಿಗೆ ಸಿಕ್ಕಿಸಲು ಆಯುಧಗಳನ್ನು ಹಿಡಿದು ನಿಂತಿದ್ದು ನೋಡಿ ಅವಳಿಗೆ ಹೆದರಿಕೆಯಾಗಿತ್ತು. ಪ್ರತಿಷ್ಠೆ ಹಠದ ಮಧ್ಯೆ ಅವಳ ದಾಂಪತ್ಯ ನಲುಗಿ ಹೋಗುತ್ತಿತ್ತು. ಬಂದ ಮೃಣಾಲಿನಿ ಹೊರಗೆ ಸಪ್ಪಗೆ ನಿಂತ ಸೊಸೆನ ನೋಡಿ, ಯಾರು ಬಂದಿಲ್ವಾ ಕೇಳಿದರು. ಬೆಚ್ಚಿ ಬಿದ್ದು ನಗುವನ್ನು ಮುಖದ ಮೇಲೆ ತಂದುಕೊಂಡು, ಪೂಜಾ ಅವರು ಬಂದಿದ್ದಾರೆ, ಒಳಗೆ ಬಂದ್ಲು. ಅಡಿಗೆಯ ಮನೆಯ ಚಾರ್ಜ್ನ ತಾನು ವಹಿಸಿಕೊಂಡು ಮೂವರನ್ನ ಮಾತಾಡಲು ಬಿಟ್ಲು. ನಿಶ್ಚಿತಾರ್ಥದ ದಿನಾಂಕದಿಂದ ಹಿಡಿದು ಅಂದಿನ ಅಡಿಗೆ, ಕರೆಯಬೇಕಾದ ಜನರ ಬಗ್ಗೆಯೆಲ್ಲ ಮಾತುಕತೆ ನಡೆಯುತ್ತಿದ್ದಾಗ ಚಾರುಲತಾ ಎದೆಯ ಬಡಿತ ಜೋರಾಯಿತು. ಅವಳ ಕಣ್ಣಂಚು ಒದ್ದೆಯಾಯಿತು. ನೂರು ಕನಸುಗಳನ್ನ ಕಟ್ಟಿಕೊಂಡಿದ್ದ ಅವಳ ಭವಿಷ್ಯವನ್ನ ಚೂರು ಚೂರು ಮಾಡಲು ಸಿದ್ಧರಿದ್ದಿದ್ದು ಸರಿ ಎನಿಸಲಿಲ್ಲ. ತಾನು ಕೈ ಜೋಡಿಸಲು ಸಮ್ಮತಿಸಲಿಲ್ಲ ಅವಳ ಮನಸ್ಸು. ಊಟಕ್ಕೆ ಕೂತಾಗ ಅತ್ತೆಯನ್ನ ಕೂಡ ಬಲವಂತದಿಂದ ಕೂಡಿಸಿ ತಾನೇ ಬಡಿಸಲು ನಿಂತ ಸೊಸೆಗೆ ಹೇಳಿದರು ಯುಗಂಧರ್. ನಿಮ್ಮಪ್ಪ ಫ್ರೆಂಡ್ ಜೊತೆ ಎಲ್ಲೋ ಹೋಗಿದ್ದ ಎನ್ನುತ್ತಾ ಉಪ್ಪಿನಕಾಯಿ ರಸದೊಂದಿಗೆ ಅನ್ನ ಕಲಸತೊಡಗಿದರು. ಅವರಿಗೆ ಉಪ್ಪಿನಕಾಯಿ ತೊಕ್ಕಿನೊಂದಿಗೆ ಅನ್ನ ಕಲಿಸಿ ತಿನ್ನುವುದು ರೂಢಿ. ಕಾರಣ ಗೊತ್ತಿದ್ದ ಅವಳು ಮಾತೇ ಆಡಲಿಲ್ಲ. ಎರಡು ದಿನದಲ್ಲಿ ಗುಬ್ಬಚ್ಚಿಯಂತಾಗಿದ್ರು. ಅವರೇನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಅತ್ತಿಗೆ ಕೈನ ಅಡಿಗೆ ಬ್ರಹ್ಮಾಂಡ ಲೊಟ್ಟೆ ಹಾಕಿದಳು ಪೂಜಾ. ಬರೀ ಸುಳ್ಳು, ನಾನಿನ್ನು ಎಲ್ ಬೋರ್ಡ್, ಅಲ್ಲಿ ಅಪ್ಪ ಆರಾಮಾಗಿ ಬೇಯಿಸಿ ಹಾಕ್ತಾ ಇದ್ರು, ಇಲ್ಲಿ ಅತ್ತೆನೇ ಒಂದಿಷ್ಟು ಟ್ರೈನಿಂಗ್ ಕೊಟ್ಟಿದ್ದು ಎಂದಳು ಗಂಡನ ಕಡೆ ನೋಡುತ್ತಾ. ಅವನು ಇವಳತ್ತ ನೋಟ ಹರಿಸಲೇ ಇಲ್ಲ. ಇವರುಗಳ ಊಟವೇನೋ ಮುಗೀತು. ಮೃಣಾಲಿನಿ ಅವಳನ್ನ ಕೂಡಿಸಿ ಬಡಿಸಿದ್ರು. ತುತ್ತು ನುಂಗಲು ಕಷ್ಟವಾಯಿತು. ಈಗ ವಿಷಯ ಪ್ರಾರಂಭವಾಗುತ್ತದೆ. ಹೇಗೆ ಪ್ರತಿಕ್ರಿಯಿಸುವುದು? ಬೆಳಿಗ್ಗೆ ತಿಂಡಿ ಜಾಸ್ತಿ ಆಯಿತು. ಅಪ್ಪನ ಕೈ ಕಾಯಿ ಚಟ್ನಿ ಬಹಳ ರುಚಿ, ಒಂದೆರಡು ಜಾಸ್ತಿನೇ ತಿಂದೆ. ಊಟ ಸರಿಯಾಗಿ ಮಾಡದಿದ್ದಕ್ಕೆ ಸಮಜಾಯಿಷಿ ಕೊಟ್ಟು ಎದ್ದು ಹೋದ್ಲು. ರೌಂಡ್ ಟೇಬಲ್ ಕಾನ್ಫರೆನ್ಸ್ ಕೂತ್ರು. ಗಂಡ ಹೆಂಡತಿ ಕಣ್ಣಲ್ಲಿಯೇ ಸನ್ನೆ ಮಾಡಿಕೊಂಡ್ರು ಯಾರು ಮೊದಲು ಪ್ರಾರಂಭಿಸುವುದೆಂದು. ಆಮೇಲೆ ಯುಗಂಧರ್ ತಾವೇ ಮುಂದಾದ್ರು.
ಪೂಜಾ ನವೀನ್ ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದಾರೆ ಎಂದ ಕೂಡಲೇ ತಲೆ ಎತ್ತಿದಳು. ಇದು ನಿಜವಲ್ಲ, ತುಟಿ ತೆರೆಯಲಾಗ್ಲಿಲ್ಲ ಅವಳಿಂದ. ಎದುರು ಮನೆ ಹುಡ್ಗಿ ಅವ್ರ ಮನೆಯವರು ನಿಮ್ಮ ತಾಯಿ ಸತ್ತಾಗ ಸಹಾಯ ಮಾಡಿದ್ರಂತೆ, ಆ ಕೃತಜ್ಞತೆಯನ್ನ ಉರುಳು ಹಾಕಿಕೊಂಡಿದ್ದಾರೆ ಅಪ್ಪ ಮಗ. ಅದರ ಬಿಡುಗಡೆಗೆ ನಿನ್ ಸಹಾಯ ಬೇಕು, ಚಮತ್ಕಾರದಿಂದ ಮಾತಾಡಿದ್ರು. ಸ್ವರವೆತ್ತುವುದೇ ಅವಳಿಗೆ ಕಷ್ಟವೆನಿಸಿತು. ಅದಕ್ಕೆ ನಿಮ್ಮಿಬ್ಬರನ್ನ ಕರ್ಸ್ಕೊಂಡಿರೋದು. ನೀನೊಂದು ಸ್ವಲ್ಪ ಹೇಳು, ಎರಡು ಮನೆಗಳ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತೆ. ದಾಳ ಉರುಳಿಸಿದರು ಸರಾಗವಾಗಿ. ಬಗ್ಗಿಸಿದ ತಲೆಯನ್ನ ಪ್ರಯಾಸದಿಂದ ಮೇಲೆತ್ತಿ ಚಾರುಲತಾ, ನನಗೆ ಪೂಜಾ ನವೀನ್ ಒಬ್ರನ್ನೊಬ್ರು ಇಷ್ಟಪಡ್ತಿರೋದು ಗೊತ್ತಿಲ್ಲ. ಅವನು ನೀರದಾನ ವಿವಾಹವಾಗೋ ವಿಷಯ ಗೊತ್ತಿತ್ತು. ಇದಕ್ಕೆ ಎರಡು ಮನೆಯವರ ಒಪ್ಪಿಗೆನೂ ಸಿಕ್ಕಿತ್ತು. ಪೂಜಾಗೆ ಬೇರೆ ಸಂಬಂಧ ನೋಡ್ಬೋದಲ್ಲ, ಅಷ್ಟೇ ನುಡಿದಿದ್ದು. ಡ್ಯಾಮಿಟ್! ಯುಗಂಧರ್ ಶುರು ಮಾಡಿದರೆಂದ್ರೆ ಅವಳಣ್ಣನನ್ನ ಅಪರಾಧ ಕಟ್ಟೆಯಲ್ಲಿ ನಿಲ್ಲಿಸಿದ್ರು. ಅವನೊಬ್ಬ ಅವಿವೇಕಿ, ಸ್ಕೌಂಡ್ರಲ್, ಇಂಥ ಪದಗಳನ್ನೆಲ್ಲ ಬಳಕೆಯಾಗಿ ಬಿಟ್ವು. ಉಸಿರೆತ್ತುವುದಾಗಲಿಲ್ಲ. ಇವೆಲ್ಲ ಬೇಡ. ಪೂಜಾ ನವೀನ್ನ ಇಷ್ಟಪಟ್ಟಿದ್ದಾಳೆ. ನೀನ್ ನಿಂತು ವಿವಾಹ ಮಾಡಬೇಕು, ಅದು ಸೊಸೆಯಾಗಿ ನಿನ್ ಕರ್ತವ್ಯ, ಜಡ್ಜ್ಮೆಂಟ್ ತಿಳಿಸಿ ಎದ್ದರು. ಒಬ್ಬೊಬ್ಬರು ಒಂದೊಂದು ಕಡೆ ನಡೆದಾಗ ಸೋತವಳಂತೆ ರೂಮಿಗೆ ಬಂದ ಚಾರುಲತಾ ಗಂಡನ ಮಡಿಲಲ್ಲಿ ತಲೆ ಇಟ್ಲು. ಅವನ ಕೈ ನವಿರಾಗಿ ಆಡಿತು ಕೂದಲಲ್ಲಿ. ಅಪ್ಪ ಹೇಳಿದ್ದು ಅರ್ಥವಾಯ್ತಲ್ಲ, ನವೀನ್ಗೆ ಒಂದಿಷ್ಟು ಬುದ್ಧಿ ಹೇಳು, ನಂತರವೇ ಇಲ್ಲಿಂದ ಹೊರಡೋ ಮಾತು ಎಂದ ಮೃದುವಾಗಿ. ಕಠೋರವಾಗಿದೆ ಎನಿಸಿತು ಅವನ ಚಾಯ್ಸ್. ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಎಂದಳು. ಅರ್ಥ ಮಾಡಿಕೊಳ್ಳೋಕೆ ಏನಿಲ್ಲ, ನನ್ನ ತಂಗಿ ನೀರದಾಗಿಂತ ಯಾವುದ್ರಲ್ಲಿ ಕಮ್ಮಿ ಇದ್ದಾಳೆ? ಸ್ವತಃ ಅಪ್ಪ ಅಮ್ಮ ಹೋಗಿ ಕೇಳಿದ್ದಾರೆ. ಅವಳು ಕೂಡ ನವೀನ್ನ ವಿವಾಹವಾಗಬೇಕಂತ ಹಠ ಹಿಡಿದಿದ್ದಾಳೆ. ಇದು ನಡೆದಿದ್ರೆ ತುಂಬ ತೊಂದರೆಗೆ ಒಳಗಾಗಬೇಕಾಗತ್ತೆ, ಎಚ್ಚರಿಕೆ ನೀಡಿದ. ಮಂಚ ಬಿಟ್ಟು ಎದುರಿಗೆ ಇದ್ದ ಚೇರ್ನ ಮೇಲೆ ಕೂತಳು. ಎಂಥ ಸುಂದರ ಬದುಕನ್ನ ನೀಡಿದ ಮೂರ್ತಿ ಇವರೇನಾ ಎಂದು ಯೋಚಿಸುವಂತಾಯ್ತು. ಬೇರೆಯವರು ಕರಪುವಂತ ಪ್ರೀತಿ ತೋರಿದ್ದ, ಅಭಿಮಾನ ಸುರಿಸಿದ್ದ. ಚಾರು, ಏನ್ ಬೇಕಾದ್ರೂ ಹೇಳು, ತವ್ರ ಮನೆಗೆ ಹೋಗೋ ಸುದ್ದಿ ಮಾತ್ರ ಬೇಡ. ನಿನ್ನ ನಿಮಿಷ ಅಗಲಿರೋದು ಕೂಡ ನನ್ನಿಂದ ಸಾಧ್ಯವಿಲ್ಲ. ಕಣ್ಣಲ್ಲಿ ಕಣ್ಣಿಟ್ಟು ಹೇಳುತ್ತಿದ್ದ ಅವನ ತೋಳಲ್ಲಿ ಸುಖಿಯಾಗಿದ್ದಳು. ಯಾವ ಧೂಮಕೇತು ವಕ್ಕರಿಸಿತು ತಮ್ಮ ಸುಖಿ ದಾಂಪತ್ಯಕ್ಕೆ ಎಂದು ಎದರಿದಳು. ಕ್ಷಣಗಳು, ನಿಮಿಷಗಳು, ಗಂಟೆಗಳು ಕಳೆದ್ರೂ ಅಲ್ಲಿಂದ ಅಲ್ಲಾಡಲಿಲ್ಲ. ಮುಂದೇನು? ಬಹುಶಃ ನೀರದಾಗೆ ಇಂಥ ಮಾತು ಕಿವಿಗೆ ಬಿದ್ರೆ ಛೇ ಎನಿಸಿತು. ಕತ್ತಲು ಮುಸುಕುವ ಮುನ್ನ ಯುಗಂಧರ್, ನಾಳಿದ್ದು ದಿನ ಚೆನ್ನಾಗಿದೆ, ನಿಶ್ಚಿತಾರ್ಥ ಇಟ್ಕೊಳ್ಳೋಣ ಸೂಚನೆ ನೀಡಿದರು ಸೊಸೆಗೆ. ಮಾವ, ಒಂದ್ ಮಾತು, ಬಹುಶಃ ಈಗಾಗ್ಲೇ ಅವನು ನೀರದನ ವಿವಾಹ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದ್ದಾನೆ. ನಾನು ಹೇಳಿದ್ರೂ ಒಪ್ಪೊಲ್ಲ ಎಂದಳು. ಒಪ್ಸೋದು ನನಗ್ ಗೊತ್ತಿದೆ, ಸುಮ್ಮನೆ ಹಠ ಮಾಡೋದ್ ಬೇಡ. ಅತ್ತು ಕರೆದು ಒಪ್ಸು, ಇಲ್ಲ ನಿನ್ ಬಾಳು ಬಿರುಗಾಳಿಗೆ ಸಿಕ್ಕಿದ ತರಗೆಲೆಯಾಗಿ ಬಿಡತ್ತೆ ಯುಗಂಧರ್ ಅಂದಾಗ ಸಿಡಿಲು ಬಡಿದಂತಾಯಿತು ಚಾರುಲತಾಗೆ.
ತಾನು ತಿಳಿದ ವ್ಯಕ್ತಿಗಿಂತ ಭಿನ್ನವಾದ ವ್ಯಕ್ತಿತ್ವವಿದೆ ಈ ಮನುಷ್ಯನಲ್ಲಿ ಎಂದುಕೊಂಡ್ಳು. ಏ ಮೂರ್ತಿ, ನಿನ್ ಹೆಂಡ್ತಿನ ಕರ್ಕೊಂಡೋಗಿ ಅವಳ ಅಪ್ಪನ ಮನೆಯಲ್ಲಿ ಬಿಟ್ಟು ಬಾ, ಒಂದಿಷ್ಟು ಬುದ್ಧಿ ಹೇಳಿ. ಬರೀ ಯುಗಂಧರ್ನ ಒಳ್ಳೆತನ ಮಾತ್ರ ನೋಡಿದ್ದಾರೆ, ಇನ್ನೊಂದು ಮುಖದ ಪರಿಚಯವಾಗ್ಲಿ. ನನ್ಗೆ ನನ್ನ ಮಗಳು ಮುಖ್ಯ, ಅವರಿಗೆ ಹಾಗಂತ ಅನ್ಸಿದ್ರೆ ಮದ್ವೆಗೆ ಒಪ್ಕೊಳ್ಳಿ. ಚಾಟಿ ಏಟಿನಂತಿತ್ತು ಅವನ ಮಾತುಗಳು. ಮಗಳ ಮೇಲಿನ ಪ್ರೇಮ ಅವರ ವಿವೇಕವನ್ನು ಕಬಳಿಸಿಬಿಟ್ಟಿತ್ತು. ಮುಂದೆ ಎಂದಾದರೂ ತಾನು ಪಶ್ಚಾತ್ತಾಪ ಪಡಬಹುದೆನಿಸಲಿಲ್ಲ ಆ ಕ್ಷಣ. ರೂಮಿಗೆ ಹೋದ ಚಾರುಲತಾ ಸುಮ್ಮನೆ ಕೂತಳು. ಇವಳು ಒತ್ತಾಯವೇರಿದ್ರೂ ನಂಬಿದ ಹೆಣ್ಣಿಗೆ ಮೋಸ ಮಾಡುವಂತ ಹೀನ ಸಂತತಿ ನವೀನ್ದು ಅಲ್ಲ. ಅವಳು ಕೂಡ ಒತ್ತಾಯವೇರಿ ನೈತಿಕವಾಗಿ ಪಾತಾಳಕ್ಕೆ ಇಳಿಯಲು ಇಚ್ಛಿಸಳು. ಹೋಗೋಣ್ವಾ? ಕೇಳಿದ. ಅತ್ಯಂತ ನಿಧಾನವಾಗಿ ನೋಟವೆತ್ತಿ ಅವನತ್ತ ಹರಿಸಿ ಹತ್ತಿರಕ್ಕೆ ಹೋಗಿ, ನವೀನ್ ಸಮ್ಮತಿಸೋಲ್ಲ, ಎಲ್ಲ ತಿಳಿದು ಕೂಡ ನಾವು ಇಂಥ ಆಫರ್ ಒಯ್ದ್ರೆ ಅವನ ದೃಷ್ಟಿಯಲ್ಲಿ ತೀರಾ ಕೆಳಗೆ ಇಳಿದ್ಬಿಡ್ತೀವಿ. ಇವನೊಬ್ಬ ಆರ್ಡಿನರಿ ಡಾಕ್ಟರ್, ಪೂಜಾಗೆ ಫಾರಿನ್ ರಿಟರ್ನ್ ಡಾಕ್ಟರ್ನ ಹುಡುಕ್ಬೋದು. ತೀರಾ ಮೆಲುವಾದ ಸ್ವರದಲ್ಲಿ ಉಸುರಿದಳು. ಅವನ ಬಾಯಿಂದ ಮಾತುಗಳೇ ಹೊರಡಲಿಲ್ಲ. ತಲೆ ಕೊಡವಿದ. ಅವಳ ಜೊತೆ ಯಾಕೆ ಓಡಾಡ್ದ? ಬನ್ನಿ, ಅವನ್ ಮುಂದೆನೆ ತೀರ್ಮಾನ ಮಾಡೋಣ. ಬೇಕಾದ್ರೆ ನಿಮ್ ತಂಗಿನ ಕೂಡ ಕರ್ತ್ಕೊಳ್ಳಿ. ರೂಮ್ನಿಂದ ಹೊರಗೆ ಹೋದವಳು ಪೂಜಾಳ ಕೋಣೆಗೆ ಹೋಗಿ, ಪೂಜಾ, ನವೀನ್ ನಿನ್ನತ್ರ ಪ್ರೇಮದಿಂದ ನಡ್ಕೊಂಡ್ನಾ? ಅತ್ತಿಗೆಯ ಕೇಳಿಕೆಗೆ ಸಿಡಿದು ಬಿದ್ದವಳಂತೆ ಎದ್ದಳು. ತಕ್ಷಣ ಕೂತು ಮುಖ ಮುಚ್ಚಿಕೊಂಡು ಬಿಕ್ಕುವುದರ ಜೊತೆಗೆ ರಂಪಾಟ ಶುರು ಮಾಡಿದಾಗ ಉಳಿದ ಮೂವರು ರೂಮಿನೊಳಕ್ಕೆ ಬಂದ್ರು. ಏನಾಯ್ತು? ಮಗಳ ಪಕ್ಕದಲ್ಲಿ ಕೂತ ಯುಗಂಧರ್, ಯಾಕ್ ಸುಮ್ನೆ ಅವಳನ್ನ ನೋಯಿಸ್ತಿ? ಅವಳ ಕಣ್ಣಲ್ಲಿ ನೀರ್ ಕಂಡ್ರೆ ನಾನ್ ಬೆಂಕಿಯಾಗ್ಬಿಡ್ತೀನಿ. ಏನಾದ್ರೂ ಬುದ್ಧಿ ಹೇಳೋದಿದ್ರೆ ನಿನ್ನ ಅಣ್ಣನ್ಗೇಳು ಸ್ವರವೇರಿಸಿದ್ರು. ಮೊದಲ ಸಲ ಸೊಸೆಯ ವಿಷಯದಲ್ಲಿ ಒಂದೇ ದಿನ ಎರಡು ಬಾರಿ ಕೂಗಾಡಿದ್ದು ದಾಖಲೆಯೇ. ಮದುವೆಯಾದಿನಿಂದ ಬಹಳ ಪ್ರೀತಿಯಿಂದ ಕಂಡಿದ್ರು. ಮುಂದುವರಿಯುವುದು.